ಆಗಿದ್ರೆ ಏನಕ್ಕೆ ಕಟ್ಟಿಸ್ತಿದ್ರು ಸರ್? ಒಂದೇ ಪ್ರಶ್ನೆ. ಆಮೇಲೆ ಎರಡನೇದ್ ಬರೋದಾದ್ರೆ ನಿಮ್ಮೆಲ್ಲ
ಇಲ್ಲ, ಅದು ಆಗಿದೆ ಏನಂತಂದ್ರೆ 1300ರಲ್ಲಿ ಮಧುರೈಯಲ್ಲಿ ಮುಸ್ಲಿಮರ ಆಡಳಿತ ಇತ್ತು. 1500ರಲ್ಲಿ ವಿಜಯನಗರ ಅರಸರು ಬಂದ್ರು, ಮಧುರೈನೂ ಅವರ ವಶಕ್ಕೆ ತಗೊಂಡ್ರು, ಸಿಕಂದರ್ ಬಾದ್ಶಾನು ಹೊಡೆದಾಕಿದ್ರು. ಅವಾಗ ಮುಸ್ಲಿಂ ಸಮುದಾಯದವರು ಒಂದ್ ಸಮಾಧಿ ಕಟ್ಕೊಳ್ತೀವಿ, ದಯವಿಟ್ಟು ಜಾಗ ಕೊಡಿ ಸಮಾಧಿಗಾದ್ರು ಅಂತ ಮನವಿ ಮಾಡ್ಕೊಂಡಾಗ ಆಯ್ತು ಕಟ್ಕೊಳ್ಳ ಹೋಗಿ ಅಂತ ಶ್ರೀದೇವರಾಯ ಹೇಳಿದ್ದು.
ಅದೇ ಕೊಟ್ರಲ್ಲ ಸರ್. ಅಂದ್ರೆ ಹಿಂದೂಗಳ ಭಾವನೆಯ ಸ್ಥಿತಿ ನೀವು ತಿಳ್ಕೊಬಹುದು. ಇವಾಗ ನಾನ್ ಸೆಕ್ಯುಲರ್ ಆಗಿ ಮಾತಾಡ್ತಿದ್ದೀನಿ. ಇವಾಗ ನೀವೆಲ್ಲರೂ ಸೆಕ್ಯುಲರ್ ಸೆಕ್ಯುಲರ್ ಅಂತ ಹೇಳ್ತಿದ್ರಿ. ನೀವು ಬಿಜೆಪಿ ಅವರು, dmk ಸರ್ಕಾರ, ಸ್ಟಾಲಿನ್ ಅವ್ರ ಸರ್ಕಾರ, ಅವರು ಕ್ರಿಶ್ಚಿಯನ್ ಅವರು, ಇಂಡೈರೆಕ್ಟ್ ಆಗಿ ಹಿಂದೂ ಮತ್ತು ಮುಸ್ಲಿಂ ನಡುವೆ ಕೋಮ್ಗಲಭೆ ತಂದ್ಬಿಟ್ಟು ಅನ್ಅಫಿಷಿಯಲಿ ಅವರು ಏನು ಮತಾಂತರ ಆಗ್ತಾರೆ. ಮತಾಂತರ ಆಗೋದಕ್ಕೆ ಬೇರೆ ರೀತಿ ಹಣ ಸಪ್ಲೈ ಮಾಡ್ತಿದ್ದಾರೆ. ಎದರಿಂದ? ಜನರು ಕಟ್ಟೋ ಟ್ಯಾಕ್ಸ್ ಇಂದ. ಇವರು dmk ಸರ್ಕಾರದವರು. ಇದನ್ನ ನೀವು ಪ್ರಶ್ನೆ ಮಾಡಕ್ಕೆ ಬಿಜೆಪಿ ಅವ್ರು ಏನ್ ಮಾಡ್ತಿದ್ದೀರಿ ಸರ್ ನೀವು? ಇಂಪೀಚ್ಮೆಂಟ್ ಬಗ್ಗೆ congress ಅವರು ಇಂಪೀಚ್ಮೆಂಟ್ ಬಗ್ಗೆ ಹೇಳ್ತಿದ್ದಾರೆ. ಆಮೇಲೆ INDI Alliance ದವರು ಇಲ್ಲಿದ್ದೀರಾ. ಇದ್ರ ಬಗ್ಗೆ 107 ಜನ ಸಂಸದರು ಇದನ್ ಮಾಡಿದ್ರು. ನೀವೆಲ್ಲ ಹೋಗಿ ತಮ್ಮ ಸೋನಿಯಾ ಮಾತಾಜಿ ಅವ್ರಿಗೆ ಕೇಳ್ಬೇಕು, ಮಾತಾಜಿ ಮಾತಾಜಿ ನೀವ್ ಏನಕ್ಕೆ ಸೈನ್ ಮಾಡ್ತಿಲ್ಲ ಮಾತಾಜಿ, ಆ ಅಣ್ಣಂಗೂ ಹೇಳಿ ನೀವು ಸೈನ್ ಮಾಡಿ ಅಂತಂತ. ಏನಕ್ಕಪ್ಪ ಅಂದ್ರೆ ಅವ್ರಿಗೆ ಗೊತ್ತೈತೆ, ಸುಮ್ನೆ ಸರಿ ಅಧಿವೇಶನನ ಮುಗ್ಸೋಕೆ ಅಪೋಸಿಷನ್ ಅವ್ರ ಹತ್ರ ಯಾವ್ದೇ ರೀತಿಯಾದಂತ ಏನು ಪ್ರಶ್ನೆ ಮಾಡೋಕೆ ಏನಿಲ್ಲ. ಯಾಕಂದ್ರೆ ಮೋದಿ ಸರ್ಕಾರ ನಮ್ಗೆ ಒಳ್ಳೆ ಆಡಳಿತ ಕೊಟ್ಟೈತೆ. ಇವ್ರು ಹೇಳಿದ್ರಲ್ಲ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್, ಆ ಒಂದು ಉದ್ದೇಶದಿಂದ ಏನಿಲ್ಲ. ಮೊನ್ನೆನೂ ನೋಡ್ಬೋದು ಓಟ್ ಚೋರಿ ಅಂತ ಹೇಳಿ ಎಲ್ರು ಸದನ ಬಿಟ್ಟು ಹೋದ್ರು. ಏನ್ ಇವ್ರ ಅಪ್ಪನ ಮನೆ ದುಡ್ಡ ಸರ್? ನೂರಾರು ಕೋಟಿ ಖರ್ಚು ಮಾಡ್ತಾರೆ ಸರ್ ಅಧಿವೇಶನಕ್ಕಂತ. ಇವ್ರ ಅಪ್ಪನ ಮನೆ ದುಡ್ಡ ಹಂಗೆ ಎದ್ದು ಹೋಗ್ಬಿಟ್ರು ಸರ್.
ಒಂದ್ ನಿಮಿಷ, ಈ ಕಡೆಯಿಂದ ಒಂದು ಪ್ರಶ್ನೆ ಕೇಳಿದ್ರು, ಬಿಜೆಪಿ ಅವರು ಇಶ್ಯೂಗೆ ಯಾಕೆ ಹೋಗಿದ್ದೀರಾ ಅಂತ ಹೇಳಿ. ಯಾಕೆ ಹೋದ್ವಿ ಅಂತ ನಾ ಹೇಳ್ತೇನೆ ನೋಡಿ. 4 ತಿಂಗಳ ಹಿಂದ್ಗಡೆ ತಮಿಳುನಾಡಿನ ರಾಮನಾಥಪುರಂ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂತ ನವಾಜ್ ಮಣಿ ಅವರ ಹೆಸರು, ಉರೂಫ್ ನವಾಜ್ ಅನ್ನೋರು ಈ ಬೆಟ್ಟದ ಮೇಲೆ ಹೋಗಿ ಮೇಕೆ ಇಟ್ಕೊಂಡು ಹೋಗಿದ್ರು ಕಡಿಯೋದಕ್ಕೆ. ಅಲ್ಲಿ ಮೇಕೆ ಕಡಿಯೋದು, ಕುರಿ ಕಡಿಯೋದು ಬ್ಯಾನ್ ಆಗಿದ್ದಕ್ಕೆ ಮತ್ತೆ ಹೋಗಿ ಚಿಕನ್ ಬಿರಿಯಾನಿ ತಿಂದ್ರು. ಅಲ್ಲಿ ತಿಂದು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ಹಾಕಿ ಅದನ್ನ ವೈರಲ್ ಮಾಡಿದ್ರು. ಅಲ್ಲಿ ಇಡೀ ತಮಿಳುನಾಡಿನ ಹಿಂದೂಗಳು ಎದ್ದು ಕೋರ್ಟ್ಗೆ ಹೋಗಿ ಈಗ ಈ ತೀರ್ಪು ಬಂದ್ಮೇಲೆ ಅದ್ರ ವಿರುದ್ಧ ಪ್ರೊಟೆಸ್ಟ್ ಮಾಡಬೇಕು ಅಂತ ಹೇಳಿ ಕೋರ್ಟ್ನ ಡಿವಿಷನ್ ಬೆಂಚ್ ನ ಪರ್ಮಿಷನ್ ತಗೊಂಡ್ರು ಪ್ರೊಟೆಸ್ಟ್ ಮಾಡೋದಕ್ಕೆ. ಪರ್ಮಿಷನ್ ತಗೊಂಡ್ಮೇಲೆ ಪೊಲೀಸ್ನವರಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು. ಯಾರ ಮೇಲೆ? ಹಿಂದೂ ಕಾರ್ಯಕರ್ತರ ಮೇಲೆ. ಬರೀ ಬಿಜೆಪಿ ಅವರು ಇರ್ಲಿಲ್ಲ, ಎಲ್ಲ ಪಕ್ಷದ ಹಿಂದೂ ಕಾರ್ಯಕರ್ತರಲ್ಲಿದ್ರು. ಲಾಠಿ ಚಾರ್ಜ್ ಮಾಡಿದ್ರು. ಯಾಕೆ dmk ಸರ್ಕಾರ ನವಾಜ್ ಮೇಲೆ ಯಾಕೆ ಕೇಸ್ ಹಾಕ್ಲಿಲ್ಲ? ನೀನ್ ಯಾಕೆ ಮೈಕೆ ಕರ್ಕೊಂಡೋದೆ, ನೀನ್ ಯಾಕೆ ಅಲ್ಲಿ ಬೀಫ್ ಬಿರಿಯಾನಿ ತಿಂದಂತ ಯಾಕೆ ಇರ್ಲಿಲ್ಲ? ನೀವ್ ಅದನ್ನೆಲ್ಲ ಖಂಡಿಸ್ಬೇಕ್ರಿ. ಇಂಥದ್ರಿಂದನೇ ಕೋಮ ಗಲಭೆಗಳಾಯ್ತೆಲ್ಲ ಖಂಡಿಸ್ಬೇಕು, ಉಷಾ ಮೋಹನ್ ಅವ್ರು ಖಂಡಿಸ್ಬೇಕು. ಸುಮ್ನೆ ಬಂದು ಇಲ್ಲಿ ಬಿಜೆಪಿ ವಿರುದ್ಧ ಬಟ್ ಮಾಡೋದಲ್ಲ.
ನಾನು ಇದನ್ನ ಪದೇ ಪದೇ ಹೇಳೋದಿಕ್ಕೆ ನಾನು ಹೇಳ್ತಾನೆ ಇದ್ದೀನಿ ಚಾನೆಲ್ಗಳಲ್ಲಿ.
ಒಂದ್ ನಿಮಿಷ, ಬಿಜೆಪಿ ವಿರುದ್ಧ ಮಾತಾಡಿದ ತಕ್ಷಣ ನೀವು ಚಪ್ಪಾಳೆ ತಟ್ಟೋದಲ್ರಿ.
ಉಷಾ ಮೇಡಮ್, ಅಯೋಧ್ಯೆಗೆ ಹೋಗಿದ್ದೀರಾ? ಇನ್ನು ಇಲ್ವಾ?
ಪೂಜೆ ಮಾಡ್ತೀನಿ ರಾಮನನ್ನ, ಖಂಡಿತವಾಗ್ಲೂ.
ಪೂಜೆ ಮಾಡ್ತೀರಾ?
ಮಾಡ್ತೀರಲ್ಲ, ನಿಮ್ ಮನ್ಸಿಗೆ ಸಂತೋಷ ಆಗಿದೆ ಅಯೋಧ್ಯೆ ರಾಮ ಮಂದಿರ
ಕ್ವಶನ್ ಕೇಳಿಸ್ಕೊಳ್ಳಿ.
ಖಂಡಿತವಾಗ್ಲೂ ನಾನು ಸೆಲೆಬ್ರೇಟ್ ಮಾಡಿದ್ದೀನಿ.
ಕಟ್ಟಿರೋದು. ಬಿಜೆಪಿಗೆ ಧನ್ಯವಾದ ತಿಳಿಸಿ. ಪ್ರತಿ ಸಲ ಬಿಜೆಪಿನ ಬೈತಾ ಇದ್ದೀರಾ.
ಖಂಡಿತವಾಗ್ಲೂ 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 ಒಳ್ಳೆ ಕೆಲಸ ಯಾರೇ ಮಾಡಿದ್ರು ನಾವು ಧನ್ಯವಾದಗಳನ್ನ
ಒಂದ್ ನಿಮಿಷ, ನಾನ್ ಕಂಪ್ಲೀಟ್ ಮಾಡ್ತೀನಿ ಮೇಡಮ್. ಯಾವ್ದು
ಮೇಡಮ್ ಮೇಡಮ್ ಉಷಾ, ನಿಮ್ದು ಏನ್ ಸಮಸ್ಯೆ ಅಂತ ಕ್ವಶನ್ ಕೇಳಿಸ್ಕೊಳ್ಳಲ್ಲ ನೀವು.
ಪಕ್ಷಾತೀತವಾಗಿ ತಿಳಿಸ್ತೇನೆ.
ಆನ್ಸರ್ ಮಾಡಕ್ ಕ್ವಶನ್ ಕೇಳಿಸ್ಕೊಂಡು ಆನ್ಸರ್ ಮಾಡಿ. ಯಾಕೆ ಆತುರ ಯಾಕೆ?
ಹೇಳಿ.
ಮೇಡಮ್ ಕ್ವಶನ್ ಬನ್ನಿ ಡೈರೆಕ್ಟ್.
ನಾವು ಹಿಂದೂಗಳು ಹೃದಯಶಾಲಿಗಳು. ಎಲ್ಲೋ ಮರಳು ಭೂಮಿಯಲ್ಲಿ ಎಲ್ಲೋ ಬೇರೆ ಕಡೆ ಇರೋ ಧರ್ಮದವ್ರು ಬಂದು ಇಲ್ಲಿ ಜಾಗ ಕೇಳ್ದವ ಕೊಟ್ಟಿದೀವಿ.
ಖಂಡಿತ.
ಅಣ್ಣ ತಮ್ಮದಿರ್ತಾರ ಬಾಳಿದೀವಿ. ಪಕ್ಕದಲ್ಲಿ ನಿಮ್ಮನ್ನ ಕುಂಡ್ರಿಸ್ಕೊಂಡು ನಿಮ್ ಬೇಕಾಗಿರೋದು ಜಾಗ ಕೊಟ್ಟಿದೀವಿ. ಆದ್ರೆ ನಿಮ್ಗಳು ಟಾರ್ಗೆಟ್ ಬರೀ ಹಿಂದೂಗಳ ದೇವಸ್ಥಾನ ಯಾಕೆ? ಅದನ್ನ ಕಡಿಮೆ ನಿಮಗೆ ಯಾಕೆ ನೀವು ಮಂದಿರ ಕಟ್ತೀರಾ?
ಅಲ್ಲ, ನಾವ ಕೆಲಸ
ನಮ್ ಹಿಂದೂ ಬೆಟ್ಟ ಇತ್ತು ಅಂದ್ರೆ ನಮ್ ಹಿಂದೂ ಬೆಟ್ಟದಲ್ಲೇನೆ ನೀವು ಹಸಿರು ಬಾವುಟ ಯಾಕೆ ಹಾರಿಸ್ತೀರಾ? ನಿಮ್ ಜಾಗ ಕೊಟ್ಟಿದ್ದು ನಮ್ದ ತಪ್ಪು? ನಮ್ಮನೆಗ್ ಬಂದು ನಮ್ಮನೆ ಓಡಿಸ್ತೀರಾ? ನಮ್ಮನೇಲಿ ಇವಾಗ ದೀಪ ಹಚ್ಚೋದಕ್ಕೆ ನಾವು ನಿಮ್ಮನ್ನ ಅಧಿಕಾರದಿಂದ ನಾವು ಪರ್ಮಿಷನ್ ಕೇಳ್ಬೇಕಾ ಹೇಳಿ?
ಸರ್, ಈಗ ಧರ್ಮದ ಹೆಸರಿಟ್ಕೊಂಡು ರಾಜಕಾರಣಿ ಮಾಡೋದು ಎಷ್ಟರ ಮಟ್ಟಿಗೆ ನ್ಯಾಯ ಇದು? ಮತ್ತೆ ಇನ್ನೊಂದೇನಂದ್ರೆ, ನಮ್ಮ ದೇವಸ್ಥಾನದಲ್ಲಿ ಪೂಜೆ ಭಕ್ತಿಯಿಂದ ಪೂಜೆಗಳ ಹೆಸರು ಹೇಳ್ಕೊಂಡು dmk ಅವರು ಅಲ್ಲಿ ರಾಜಕೀಯನ ನಡೆಸ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ನ್ಯಾಯ ಅಂತ ನಾನು ಕೇಳ್ತಾ ಇರೋದು.
ಸರ್, ನನ್ನ ಪ್ರಶ್ನೆ ನಿಮ್ಮ ನಾಲ್ಕು ಜನಕ್ಕೆ, 1947ನೇ ಇಸ್ವಿನಲ್ಲಿ ಸ್ವತಂತ್ರ ಬಂದಿದ್ದು, ಇವತ್ತು ನಾವು ಹೋಗಿ ನಮ್ ಧಾರ್ಮಿಕ ಆಚರಣೆಗಳು ಮಾಡ್ಕೊಳಕ್ ತೊಂದರೆ ಆಗ್ತಾ ಇದೆ ಅಂದ್ರೆ ಎಲ್ಲಿದೆ ನಾವು ನಮ್ ದೇಶ? ನೀವೆಲ್ಲಾನು ಎಲ್ಲಾ ಆಡಳಿತ ಪಕ್ಷಗಳವರು ಏನ್ ಮಾಡ್ತಿದ್ದೀರಾ? ನಿಮ್ಮಲ್ಲಿ ಏನ್ ಗೊಂದಲ ಇದೆ? 47ರಲ್ಲಿ ಬ್ರಿಟಿಷರು ಬಿಟ್ಟೋದ್ರು ಕ್ರಿಶ್ಚಿಯನ್ರು, ಅದಾದ್ಮೇಲೆ ಮೊಹಮ್ಮದ್ ಅಲಿ ಜಿನ್ನಾ ಅವ್ರು ಪಾಕಿಸ್ತಾನ ಸಪರೇಟ್ ಮಾಡ್ಕೊಂಡ್ರು. ಅದಾದ್ಮೇಲೆ ನಮಗ್ ಫ್ರೀ ಆಗಿರಕ್ ಬಿಡಿ. ಯಾಕೆ ನೀವು ನಮ್ಗಳಿಗೇನೆ ತೊಂದರೆ ಮಾಡಕ್ಕೆ ಅದಕ್ಕೆ ಕೋರ್ಟ್ಗೆ ಹೋಗೋದು, ಇನ್ನೊಂದ್ ಪಾರ್ಟಿ ಅವ್ರು ಎತ್ಕಟ್ಟೋದು, ಅದೆಲ್ಲ ಯಾಕೆ ಆಗ್ತಾ ಇದೆ? ಯಾಕೆ ನೀವೆಲ್ಲ ಕುತ್ಕೊಂಡು ಸೆಂಟ್ರಲ್ ಅಲ್ಲಿ ಡೆಲ್ಲಿನಲ್ಲಿ ಇರೋಂತ ಯಾರು ಇವಾಗ ಬಲಿಷ್ಠವಾಗಿದ್ದಾರೆ ಅವ್ರ ಹತ್ರ ಕುತ್ಕೊಂಡು ಇದನ್ನೆಲ್ಲಾ ಪಾರ್ಟಿ ಅವ್ರು ಚರ್ಚೆ ಮಾಡಿ ಒಂದು ನಮ್ ದೇಶನ ಭದ್ರ ಮಾಡಕ್ಕಾಗಲ್ವಾ?
ನಾವು ಫಸ್ಟ್ dmk ಪಕ್ಷ ಹೆಸರನ್ನ ಚೇಂಜ್ ಮಾಡಬೇಕು. ದೇಶದ್ರೋಹಿ ಮಕ್ಕಳ ಪಕ್ಷ ಅಂತ ಇದು ಓಪನ್ ಆಗಿ ಹೇಳ್ತೀನಿ. ಅವರು pure anti Hindu, anti Indian. Modi ಅವರು ಏನೇ ಮಾಡಿದ್ರು ವಿರೋಧ ಮಾಡ್ತಾರೆ, ಹಿಂದೂಗಳು ಏನೇ ಮಾಡಿದ್ರು ವಿರೋಧ ಮಾಡ್ತಾರೆ. ಪ್ಯೂರ್ ಆಂಟಿ ನ್ಯಾಷನಲ್ ಪಾರ್ಟಿ ಅಂದ್ರೆ ದೇಶದ್ರೋಹಿ ಮಕ್ಕಳ ಕಚ್ಚಿ.
ಓಕೆ ಉಷಾ ಮೋಹನ್, 30 ಸೆಕೆಂಡ್ ಅಲ್ಲಿ ಆನ್ಸರ್ ಮಾಡಿ.
ಅಲ್ಲ ಸರ್, ನಾನು ಪ್ರತಿ ಬಾರಿ ನನಗೆ ಹೇಳ್ತಾನೆ ಬಂದಿದ್ದೀನಿ, ಯಾವುದೇ ರೀತಿ ನಾವು ಕೋರ್ಟಿನ ತೀರ್ಪುಗಳಿಗೆ ವಿರೋಧ ಮಾಡೋದಿಲ್ಲ, ಖಂಡಿತವಾಗ್ಲೂ ಇಲ್ಲ. ನಮ್ಮ ನಾಯಕರು ಅದನ್ನ ನಾವು ಯಾರು ಮಾಡೋದು ಇಲ್ಲ, ರೆಸ್ಪೆಕ್ಟ್ ಕೊಡ್ತೀವಿ ಸರ್.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಅವ್ರು ಆನ್ಸರ್ ಮಾಡ್ಲಿ. ನೀವು 4 ಕ್ವಶನ್ ಕೇಳಿಸ್ಕೊಂಡಿದಾರೆ ಅವರು.
ನಾನು ಒಂದನ್ನ ಖಂಡಿತವಾಗ್ಲೂ ಹೇಳ್ತಾನೆ ಇದ್ದೀನಿ, ಅದು ನಿಮ್ಗೆ ಅರ್ಥ ಮಾಡಿಸ್ತಾ ಇದ್ದೀನಿ ಪದೇ ಪದೇ.
ನಿಮ್ 4 ಪ್ರಶ್ನೆ ಕೇಳಿಸ್ಕೊಂಡಿದ್ದಾರೆ, ಉತ್ತರ ಕೊಡ್ಲಿ.
ಹಿಂದೂ ಧರ್ಮದ ಪ್ರಕಾರ ಅಂತಲ್ಲ, ಯಾವುದೇ ಧರ್ಮದವರು ಅವರ ಒಂದು ಭಾವನೆಗಳಿಗೆ ಯಾರು ಧಕ್ಕೆ ತರಬಾರ್ದು ಸರ್. ಅದು ಯಾವುದೇ ಕೋರ್ಟ್ಗಳಾಗಿದ್ರು ಕೂಡ ನಾವು ಫಾಲೋ ಮಾಡ್ಲೇಬೇಕು.
ಇಲ್ಲಿ ಧರ್ಮದ ರಕ್ಷಣೆ ಆಗೋದು ಅತ್ಯಂತ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ತಮಿಳ್ನಾಡಲ್ಲಿ ಇರೋದ್ ಯಾವ ಪಕ್ಷ?
dmk ನಾವ್ ಯಾರ ಹತ್ರ ಹೋಗಿ ನ್ಯಾಯ ಕೇಳೋದು? ಅಲ್ಲಿ ದೇವಸ್ಥಾನ ಎಂಡೋಮೆಂಟ್ ಅಲ್ಲಿ ಇದೆ. ಹಾಗಾಗಿ ಕೋರ್ಟಿಗೆ ಹೋಗಿದ್ವಿ. ಕೋರ್ಟ್ ಏನ್ ಹೇಳ್ತು, ದೀಪ ಹಚ್ಬೋದು ಅಂತ ಹೇಳ್ತು. ಆದ್ರೆ ಇವತ್ತು ದೀಪ ಹಚ್ಲಿಕ್ಕೆ ನಮಗೆ ಇವತ್ತು ಅವಕಾಶ ಮಾಡ್ಕೊಡ್ಲಿಲ್ಲ. ಅಲ್ಲೂ ಸಹ dmk ಮತ್ತೆ ಅಪ್ಪ ಮಕ್ಕಳು ಸೇರಿ ಯಾವ್ಯಾವ ತರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಹೇಳಿದ್ರು. ಹಿಂದೂ ಧರ್ಮದ ಆಚರಣೆ ಅವರಿಗೆ ಮಲೇರಿಯಾ, ಡೆಂಗ್ಯೂ, ಹಿಂದೂಗಳು ಯಾವ್ದ್ಯಾವ್ದೋ ರೀತಿಯಲ್ಲಿ ಭಾಷೆಯಲ್ಲಿ ಬೈತಾರೆ. ಹಾಗಾಗಿ ಇದರಲ್ಲಿ ಸೆಂಟ್ರಲ್ ಏನು ಬಿಜೆಪಿ ಇದೆ ಅಲ್ಲ, ಬಿಜೆಪಿ ಮೋದಿ ಅವರು ಇದನ್ನ ಗಣನೀಯವಾಗಿ ಪರಿಶೀಲನೆಗೆ ತೆಗೆದುಕೊಂಡು ಏನು ತಮಿಳುನಾಡಲ್ಲಿ ಇರುವಂತಹ ಎಲ್ಲ ದೇವಸ್ಥಾನವನ್ನು ರಕ್ಷಣೆ ಮಾಡಬೇಕು, ಅಲ್ಲಿರುವಂತಹ ಪ್ರತಿಯೊಬ್ಬ ಹಿಂದೂಗಳಿಗೂ ರಕ್ಷಣೆ ಕೊಡಬೇಕಾಗಿದೆ.
ಸರ್, ಸ್ಟಾರ್ಟಿಂಗ್ ಇಂದ ನಾವು ಕೇಳ್ತಾ ಇದೀವಿ, ಕೋರ್ಟ್ ಕೊಟ್ಟಿರೋ ಆದೇಶಕ್ಕೆ ಎಲ್ಲರೂ ತಲೆ ಬಗ್ಸ್ಲೇಬೇಕು ಅಂತ. ನಿಜವಾಗ್ಲೂ ಎಲ್ಲರೂ ತಲೆ ಬಗ್ಸ್ಲೇಬೇಕು. ಈ ಭಾರತದಲ್ಲಿ ಯಾರ್ಯಾರಿದಾರೋ ಎಲ್ಲರೂ ಬಗ್ಸ್ಲೇಬೇಕು. ಆದ್ರೆ ಬಿಜೆಪಿ ಅವ್ರಿಗೊಂದು ಪ್ರಶ್ನೆ ಏನಂದ್ರೆ, ಇದೇ ಕೋರ್ಟ್ ಡೆಲ್ಲಿಯಲ್ಲಿ ಒಂದು ಜಜ್ಮೆಂಟ್ ತಗೊಂಡ್ ಬರುತ್ತೆ, ಸರ್ವಿಸಸ್ ಡೆಲ್ಲಿ ಗೌರ್ಮೆಂಟ್ ಹತ್ರ ಇರುತ್ತಂತ. ಆವಾಗ ಆರ್ಡಿನೆನ್ಸ್ ತಗೊಂಡ್ ಬಂದ್ ಪಾರ್ಲಿಮೆಂಟ್ ಅಲ್ಲಿ ರಿವರ್ಸ್ ಮಾಡ್ತಾರೆ ಕೋರ್ಟಿಗೆ. ಅವಾಗ ಇವರು ಅನುಮಾನ ಇದು ಮಾಡಲ್ಲನಾ? ಅವಾಗ ಇಂಜಸ್ಟಿಸ್ ಆಗಲ್ಲ. ಇವ್ರ ವಿರುದ್ಧ ಏನಾದ್ರೂ ಆಗಿದ ತಕ್ಷಣನೇ ಕೋರ್ಟ್ ಮೇಲೆ ಪ್ರಶ್ನೆ ಮಾಡ್ತಾರಿಲ್ಲ, ಅದಕ್ಕೆ ಉತ್ತರ ಕೊಡ್ಬೇಕು ಬಿಜೆಪಿ ಅವರು.
ಶ್ರೀನಿವಾಸ್ ಅವರು 30 ಸೆಕೆಂಡ್ ಅಲ್ಲಿ ಆನ್ಸರ್ ಮಾಡಿ, ಕಾರ್ಯಕ್ರಮ ಮುಗಿಸ್ತೇನೆ.
ಅಲ್ಲ, ಆರ್ಡಿನೆನ್ಸ್ ಹೇಗಾಗುತ್ತೆ ಅಂದ್ರೆ ಅದು ಪ್ರಜಾಪ್ರಭುತ್ವದಲ್ಲಿ ಪಾರ್ಲಿಮೆಂಟ್ಗಿರಂತಹ ಒಂದು ಅಧಿಕಾರವನ್ನ ಬಳಸ್ಕೊಂಡು, ಅದೇನ್ ಕಾನೂನು ವೈಲೇಷನ್ ಅಲ್ಲ, ಕಾನೂನು ವೈಲೇಷನ್ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಒಂದ್ ನಿಮಿಷ ಕೇಳಿಸ್ಕೊ, ಅಲ್ಲ ಒಂದ್ ನಿಮಿಷ ಕೇಳಿಸ್ಕೊಪ್ಪ, ಒಂದ್ ನಿಮಿಷ ಕೇಳಿಸ್ಕೊ.
ಇಲ್ಲ, ಒಂದ್ ಸೆಕೆಂಡ್, ನೀವು ಆನ್ಸರ್ ಕೇಳಿಸ್ಕೊಳ್ಳಿ ಬ್ರದರ್, ಆನ್ಸರ್ ಕೇಳಿಸ್ಕೊಳ್ಳಿ, ಆನ್ಸರ್ ಕೇಳಿಸ್ಕೊಳ್ಳಿ, ಉತ್ತರ ಕೇಳಿಸ್ಕೊಳ್ಳಿ.
ಆ ಒಂದು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನ ದತ್ತವಾಗಿ ಬಂದಂತಹ ಅಧಿಕಾರವನ್ನ ಬಳಸ್ಕೊಂಡು ಆರ್ಡಿನೆನ್ಸ್ ತಗೊಂಡ್ ಬಂತೆ ವಿನಃ ಆ ಸಂವಿಧಾನವನ್ನ ಮೀರಿ ಈ ತರ ಇವಾಗ ಮಾಡ್ತಾ ಇದಾರಲ್ಲ ತಮಿಳುನಾಡಲ್ಲಿ, ಆ ತರ ಮಾಡಿದಲ್ಲ ನಂಬರ್ 1. ನಂಬರ್ 2, dmk ಸರ್ಕಾರಕ್ಕೆ ಇವತ್ತು congress ಸಪೋರ್ಟ್ ಮಾಡ್ತಾ ಇದೆ. ಎಲ್ಲ ಅವರು ಎಂಪಿಗಳು ಸೈನ್ ಮಾಡಿ ಅಲ್ಲಿರ್ತಕ್ಕಂಥ ದೀಪಸ್ತೂನ್ ಏನಿದೆ, ದೀಪದ ಕಂಬ, ಅದನ್ನ ತಮಿಳುನಾಡು ಸರ್ಕಾರ ಏನ್ ಹೇಳ್ತಾ ಇದೆ ಗೊತ್ತಾ? ಸರ್ವೆ ಕಲ್ಲು ಅಂತ ಹೇಳ್ತಾ ಇದೆ. ಆ ಕಲ್ಲಿನ ಮೇಲೆ ಆಂಜನೇಯ ಸ್ವಾಮಿಯ ಕೆತ್ತನೆ ಇದೆ, ಎಣ್ಣೆ ಸುರಿಯೋದಕ್ಕೆ ಗುಳಿ ಇದೆ ಅದರಲ್ಲಿ. ಅದನ್ನ ಇವತ್ತು ಇದು ಸರ್ವೆ ಕಲ್ಲು ಅಂತ ಹೇಳಿ ಕೋರ್ಟ್ಗೆ ಒಂದು ಅಫಿಡವಿಟ್ ಅನ್ನ ಕೊಟ್ಟಿದೆ. ಇಂಥ ಒಂದು ನಾಲಾಯಕ್ ಒಂದು ಪಕ್ಷಕ್ಕೆ ಈ ನಾಲಾಯಕ್ congress ನವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವೊಂದು ದೀಪ ರೀ, ನಮ್ ಧಾರ್ಮಿಕ ಆಚರಣೆ ಸಾವಿರಾರು ವರ್ಷಗಳಿಂದ ನಾನು ನಡ್ಕೊಂಡ್ ಬರ್ತಾ ಇರೋದು. ಒಂದ್ ದೀಪ ಹಚ್ಚಕ್ ಬಿಡಲ್ಲ ಅಂದ್ರೆ ನಿಮ್ಮಂತ ಹೊಣೆಗೇಡಿಗಳು, ಕಿಡಿಗೇಡಿಗಳು, ನಾಲಾಯಕು, ನಾಚಿಕೆ ಕೆಟ್ಟವರು, ಲಜ್ಜೆಗೆಟ್ಟವರು ಯಾರು ಇದ್ದಾರೆ ದೇಶದಲ್ಲಿ? ಅದಕ್ಕೆ congress ನವ್ರ ಸಪೋರ್ಟ್. ಇವ್ರಿಗೆಲ್ಲ ಚೀಮಾರಿ ಹಾಕ್ಬೇಕಾ ಬೇಡ? ಸಮಾಜ ಚೀಮಾರಿ ಹಾಕ್ಬೇಕಾ ಬೇಡವಾ?
ಓಕೆ.
ಚೀಮಾರಿ ಹಾಕ್ಬೇಕು, ಹಾಕಿ ಅಂತ ಈ ಕಡೆಯವ್ರನ್ನ ಆ ಕಡೆಯವ್ರನ್ನ ಎಲ್ಲರನ್ನ ಕೇಳ್ಕೊಳ್ತಾ ಇದ್ದೀನಿ ನಾನು.